ಈ ಥರ ನಿಮಗೆ ಬೇಕಾದ ರೀತಿಯಲ್ಲಿ ಕಾನೂನು ಉಪಯೋಗಿಸ್ಕೊಳ್ಳೋಕ್ಕೆ ಹೊರಟಿರ್ತಕ್ಕಂಥ ಈ ಸರ್ಕಾರದ ಬಗ್ಗೆ ನಾಚಿಕೆ ಆಗಬೇಕು ಇವ್ರಿಗೆ. ಖಂಡಿತ ಇವ್ರಿಗೆ ಯಾರಿಗೂ ಕೂಡ ಜವಾಬ್ದಾರಿನೂ ಕೂಡ ಇಲ್ಲ, ಇವರು ಇದನ್ನೆಲ್ಲ ನಿಭಾಯಿಸುವಂಥ ಶಕ್ತಿನೂ ಇಲ್ಲ. ಸುಮ್ಮನೆ ಪ್ರಚಾರಕ್ಕೋಸ್ಕರ ಮಾಡ್ಲಿಕ್ಕೆ ಹೋಗ್ತಾರೆ, ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನ ಮಾಡ್ಕೊಳ್ದಲೆ ಈ ಥರ ವ್ಯವಸ್ಥೆ ಮಾಡಿ ಇವತ್ತು ಸುಮಾರು ಅಮಾಯಕರು, ಸುಮಾರು ಎಲ್ಲರೂ ಕೂಡ ಮೂವತ್ತೆರಡು ವರ್ಷದ ಕೆಳಪಟ್ಟಂಥವ್ರು. ಏನು ಭೂಮಿಕಾ ಅಂತ ಒಂದು ಮಗು ಇಪ್ಪತ್ತು ವರ್ಷದ್ದು ನೆಲಮಂಗ್ಲದ ಮಗು, ಸಾನಾ ಅಂತಕ್ಕಂಥದ್ದು ಹತ್ತೊಂಬತ್ತು ವರ್ಷದ ಕೋಲಾರದೊಂದು ಮಗು, ಪೂರ್ಣಚಂದ್ರ ಮೂವತ್ತೆರಡು ವರ್ಷ ಮಂಡ್ಯದ್ದೊಂದು ಮಗು, ಚಿನ್ಮಯಿ ಅಂತ ಹತ್ತೊಂಬತ್ತು ವರ್ಷದೊಂದು ಮಗು, ವಿದ್ಯಾ ವಿದ್ಯಾಶ್ರೀ ಅಂತ ಹದಿಮೂರು ವರ್ಷದ್ದು, ಮತ್ತು ಶ್ರವಣಿ ಅಂತಂದ್ಬಿಟ್ಟು ಇಪ್ಪತ್ತು ವರ್ಷದ ಚಿಕ್ಕಬಳ್ಳಾಪುರದ ಮಗು, ದೇವಿಕಾ ಅಂತ ಇಪ್ಪತ್ತೊಂಬತ್ತು ವರ್ಷದೊಂದು ಮಗು, ಮತ್ತು ಶಿವಲಿಂಗ್ ಅಂತ ಹದಿನ ಹದಿನೇಳು ವರ್ಷದೊಂದು ಮಗು, ಮನೋಜ್ ಅಂತ ಮೂವತ್ತ್ನಾಲ್ಕು ವರ್ಷದ ತುಮಕೂರಿನ ಮಗು, ಅಕ್ಷತಾ ಅಂತ ಮಂಗಳೂರದೊಂದು ಮಗು, ಮತ್ತು ಇನ್ನೊಂದು ಇಪ್ಪತ್ತು ವರ್ಷದೊಂದು ಮಗು ಹೆಸರು ಪತ್ತೆ ಆಗಿಲ್ಲ. ಇವೆಲ್ಲ ಸುಮಾರು ಒಂದು ನಾಲ್ಕು ಇಪ್ಪತ್ತಾರರಲ್ಲೇ ಒಂದು ಸಾವಿನ ಸುದ್ದಿ ಬಂತು ರಾಜ್ಯದಲ್ಲಿ. ನಾಲ್ಕು ಗಂಟೆ ಇಪ್ಪತ್ತಾರು ನಿಮಿಷದಲ್ಲೇ ಒಂದು ಸಾವಿನ ಸುದ್ದಿ ಬಂತು. ಸಾವಿನ ಮನೇಲಿ ಕೂತ್ಕೊಂಡು ಇವರು ಸನ್ಮಾನ ಮಾಡಕ್ಕೆ ಹೊರಟವ್ರೆ ಅಂದರೆ ಇವ್ರು ಇವ್ರಿಗೆ ಯಾವ ಥರ ಮನಸ್ಥಿತಿ ಇದೆ ಅಂತ ನೀವು ಯೋಚನೆ ಮಾಡ್ಬೇಕು ಈ ಸರ್ಕಾರಕ್ಕೆ. ನಾಲ್ಕು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಒಂದು ಮಗುನ ಕಾಲು ತುಳಿತಕ್ಕೆ ಸಾವನ್ನಪ್ಪಿದೆ, ಅದು ಗೊತ್ತಾಗಿದೆ. ಗೊತ್ತಾದರೂ ಕೂಡ ಇವರು ಬೇರೆ ಕಾರ್ಯಕ್ರಮ ಮಾಡಕ್ಕೆ ಕೊಡ್ತಾರೆ ಎರಡು ಕಡೆ ಅಂತಕ್ಕಂಥದ್ದಾದರೆ ಇವ್ರಿಗೆ ಏನು ಹೇಳಬೇಕು ಗೊತ್ತಿಲ್ಲ. ಇವ್ರು ಯಾರು ಕೂಡ ಮನುಷ್ಯತ್ವ ಮಾನವೀಯತೆ ಇಟ್ಕೊಂಡು ಕಾರ್ಯಕ್ರಮ ಮಾಡಿದವರಲ್ಲ. ಆದ್ದರಿಂದ ಇದು ಯಾರ್ಯಾರು ಇದಕ್ಕೆ ಹೊಣೆ ಇದ್ದಾರೆ ಅವರೆಲ್ಲರೂ ಕೂಡ ತ ತಕ್ಕ ಶಿಕ್ಷೆ ಆಗಬೇಕು. ಜೊತೆಗೆ ಯಾರ ಮೇಲೆ ಎಫ್ ಐ ಆರ್ ಮಾಡಬೇಕು. ಈಗ ಒಂದು ಕಟ್ಟಡ ಬಿದ್ದೋದ್ರೇ ಕೂಡ ಯಾವುದೋ ಒಂದು ಮನೆ ಮಾಲೀಕನ ಮೇಲೆ ಮಾಡ್ತೀವಿ ಅಂಥದ್ರಲ್ಲಿ ಇಷ್ಟು ಜನ ಮಕ್ಕಳನ್ನ ಬಲಿ ತಗೊಂಡಂಥವ್ರು ಯಾರು, ಇದಕ್ಕೆ ಕಾರಣರು ಯಾರು ಅಂಥವ್ರ ಬಗ್ಗೆ ತಕ್ಕ ಶಿಕ್ಷೆ ಆಗಬೇಕು. ಇದಕ್ಕೆ ಮುಂದೆ ಈ ರೀತಿ ಆಗದ ರೀತಿಯಲ್ಲಿ ಅಜಾಗರೂಕತೆ ಕೆಲಸ ಮಾಡಬಾರ್ದು ಯಾರು ಕೂಡ, ಎಲ್ಲ ಕೂಡ ಪ್ಲ್ಯಾನಿಂಗಲ್ಲಿ ಆಗಬೇಕು. ಆ ನಿಟ್ಟಿನಲ್ಲಿ ಇವರು ವ್ಯವಸ್ಥಿತವಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಆಗ್ರಹಿಸ್ತೇನೆ. ಖಂಡಿತ ಈ ನೋವನ್ನ ಏನಿಷ್ಟು ಕುಟುಂಬಗಳು ನೋವನ್ನ ಸ ಅನುಭವಿಸ್ತಾ ಇದ್ದಾರೆ, ಖಂಡಿತ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಅವ್ರಿಗೇನಾದರೂ ಕೂಡ ಬೇರೆ ಮಕ್ಕಳು ಇನ್ನೊಂದು ಮಗು ಇದ್ದರೆ ಅಂಥವ್ರಿಗೆಲ್ಲ ಕೂಡ ವಿದ್ಯಾಭ್ಯಾಸಕ್ಕೆ ಉಚಿತವಾಗಿ ಅವ್ರು ಪೂರ್ಣ ಪ್ರಮಾಣದ ಉಚಿತವಾಗಿ ಅವ್ರ ವಿದ್ಯಾಭ್ಯಾಸಕ್ಕೆ ಇವರು ಸರ್ಕಾರನೇ ಹೊಣೆ ಆಗಬೇಕು. ಜೊತೆಗೆ ಅವ್ರಿಗೆ ಏನಾದ್ರು ಪ ಮನೆಯ ಪರಿಸ್ಥಿತಿನ ನೋಡಿಕೊಂಡು ಎಲ್ಲ ರೀತಿ ವ್ಯವಸ್ಥೆನೂ ಕೂಡ ನಾ ಸರ್ಕಾರನೇ ಭರಿಸುವಂಥದ್ದು ಕೂಡ ಕೊನೆಯ ಪಕ್ಷದಲ್ಲಿ ಅದನ್ನು ಮಾಡಬೇಕು. ಇವರು ಇಂಥ ಮನಸ್ಥಿತಿನ ಹೊಂದಬೇಕು ಅಂತಕ್ಕಂಥದ್ದನ್ನ ಬರೀ ಹತ್ತು ಲಕ್ಷ ಘೋಷಣೆ ಮಾಡಿಬಿಟ್ಟು ಮುಖ್ಯಮಂತ್ರಿಗಳು ಕೈ ತೊಳ್ಕೊಂಡು ಕೂತ್ಕೊಳ್ಳೋದಲ್ಲ. ಇವತ್ತು ಆ ಕುಟುಂಬ ಹೆಂಗೆ ನಿರ್ವಹಣೆ ಆಗಬೇಕು, ಅಲ್ಲಿ ಮ ಒಂದೇ ಮಗು ಇದ್ರೆ ಅವ್ರ ಗತಿ ಏನು, ಅವ್ರ ವಂಶನೇ ಹಾಳಾಗೋಯ್ತಲ್ರಿ. ಇದನ್ನು ದಯಮಾಡಿ ಇಂಥದನ್ನು ಯೋಚನೆ ಮಾಡಿ ದಯಮಾಡಿ ಅವ್ರಿಗೆ ಒಂದೊಂದು ಕುಟುಂಬದಲ್ಲೂ ಒಂದೊಂದು ರೀತಿ ಪರಿಸ್ಥಿತಿ ಇರ್ತದೆ, ಅದೆಲ್ಲದನ್ನು ಕೂಡ ಅವಲೋಕನ ಮಾಡಿಸಿ ನಿಮ್ಮ ಇಲಾಖೆಯವರಿಂದ ಖಂಡಿತ ಅಂಥವ್ರಿಗೆ ನೆರವಾಗಿ ಅವ್ರಿಗೆ ಈ ನೋವನ್ನ ತುಂಬತಕ್ಕಂಥ ಶಕ್ತಿ ಏನಾದ್ರು ನೀವು ಮಾಡಿದ್ರೆ ಭಗವಂತ ನಿಮ್ಮನ್ನು ಮೆಚ್ಚುತ್ತಾನೆ ಹೊರತು ಇಲ್ಲದಿದ್ದರೆ ಖಂಡಿತ ನಿಮ್ಮನ್ನು ಯಾರೂ ಕೂಡ ಈ ಸರ್ಕಾರನ ಮೆಚ್ಚಲ್ಲ. ನಿಮ್ಮ ನಡವಳಿಕೆ ಸರಿ ಇಲ್ಲ. ಇದೆಲ್ಲದನ್ನು ಕೂಡ ಈ ಥರ ಇದು ಮುಖ್ಯಮಂತ್ರಿಗಳಾಗಲಿ ಮತ್ತು ಗೃಹ ಸಚಿವರು, ಖಂಡಿತ ಗೃಹ ಸಚಿವರು ಇದು ಯಾವುದನ್ನು ಕೂಡ ಸಮರ್ಪಕವಾಗಿ ನಿಭಾಯಿಸಲಿಕ್ಕೆ ಅವ್ರಿಗೆ ಅರ್ಹತೆನೇ ಇಲ್ಲ. ಇದನ್ನು ಖಂಡಿತ ದಯಮಾಡಿ ಬೇರೆ ಯಾರನ್ನಾರು ಉತ್ತಮವಾದವ್ರನ್ನ ಗೃಹ ಸಚಿವ್ರನ್ನ ಇಟ್ಕೊಂಡು ನಮ್ಮ ಪೊಲೀಸ್ ಇಲಾಖೆಗೆ ಇರ್ತಕ್ಕಂಥ ಗೌರವನ ಉಳಿಸ್ತಕ್ಕಂಥ ಕೆಲಸ ಈ ರಾಜ್ಯ.